ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಚೀನವಾರ ಪೇಟೆಯಲ್ಲಿ ಚಿನ್ನದ ಬೆಲೆ. ಚಿನ್ನದ ದರದಲ್ಲಿ ಮತ್ತೆ ಹಾವು ಏಣಿ ಆಟ ಮುಂದುವರೆದಿದೆ. ಹೀಗಾಗಿ ಬಂಗಾರ ಮತ್ತು ಬೆಳ್ಳಿಯಲ್ಲಿ ಏರಿಳಿತ ಕಂಡು ಬರ್ತಾ ಇದೆ. ಬೆಂಗಳೂರಿನಲ್ಲಿ 24 ಕ್ಯಾರೆಟ್ನ ಚಿನ್ನ ಇನ್ನು 1 ಗ್ರಾಮ್ಗೆ 12,584 ರೂಪಾಯಿ ಆಗಿದ್ದು, ನಿನ್ನೆ 12,398 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಕೆ ಮಾಡಿ ನೋಡಿದಾಗ ಇಂದು 186 ರೂಪಾಯಿ ಏರಿಕೆ ಕಂಡು ಬಂದಿದೆ. 22 ಕ್ಯಾರೆಟ್ನ ಚಿನ್ನ 1 ಗ್ರಾಮ್ಗೆ ಇಂದು 11,535 ರೂಪಾಯಿ ಆಗಿದ್ದು, ನಿನ್ನೆ 11,365 ರೂಪಾಯಿ ಇತ್ತು. ಈ ಮೂಲಕ ಒಂದೇ ದಿನದಲ್ಲಿ 170 ರೂಪಾಯಿ ಏರಿಕೆ ಕಂಡಿದೆ. ಬೆಳ್ಳಿ ಬೆಲೆ ಪ್ರತಿ ಕಿಲೋಗೆ 1,72,000 ರೂಪಾಯಿ ಇದೆ. ಇನ್ನು ನಮ್ಮ ದೇಶದ ವಿವಿಧ ನಗರಗಳಲ್ಲಿ ಬಂಗಾರದ ದರ ಈ ರೀತಿಯಾಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನಕ್ಕೆ ಬೆಂಗಳೂರಿನಲ್ಲಿ 1,15,350 ರೂಪಾಯಿ, ಚೆನ್ನೈಯಲ್ಲಿ 1,16,300 ರೂಪಾಯಿ, ಮುಂಬೈಯಲ್ಲಿ 1,15,350, ಕೋಲ್ಕತ್ತಾದಲ್ಲಿ 1,15,350, ನವದೆಹಲಿಯಲ್ಲಿ 1,15,500 ರೂಪಾಯಿ, ಹೈದರಾಬಾದ್ನಲ್ಲಿ 1,15,350 ರೂಪಾಯಿ. ನಮ್ಮ ದೇಶದ ವಿವಿಧ ನಗರಗಳಲ್ಲಿ ಬಂಗಾರದ ದರ 24 ಕ್ಯಾರೆಟ್ ಇಂದು ಈ ರೀತಿಯಾಗಿದೆ. 10 ಗ್ರಾಂಗೆ ಬೆಂಗಳೂರಲ್ಲಿ 1,25,840, ಚೆನ್ನೈಯಲ್ಲಿ 1,26,880, ಮುಂಬೈಯಲ್ಲಿ 1,25,840, ಕೋಲ್ಕತ್ತಾ 1,25,840, ನವದೆಹಲಿಯಲ್ಲಿ 1,25,990, ಹೈದರಾಬಾದ್ 1,25,840. ಬಂಗಾರ ಮತ್ತು ಬೆಳ್ಳಿ ಬೆಲೆಗಳು ಎಲ್ಲಾ ನಗರಗಳಲ್ಲಿ ಒಂದೇ ರೀತಿಯಾಗಿ ಇರೋದಿಲ್ಲ. ಸ್ಥಳೀಯ ಬೇಡಿಕೆ, ಸರಬರಾಜು ಹಾಗೆಯೇ ರಾಜ್ಯ ತೆರಿಗೆಗಳು ಮತ್ತು ಇತರ ಕಾರಣಗಳ ಪ್ರಕಾರ ಬೆಲೆಗಳು ನಿರಂತರವಾಗಿ ಬದಲಾಗುತ್ತಾ ಇರುತ್ತವೆ. ಅದಕ್ಕಾಗಿ ಪ್ರಮುಖ ನಗರಗಳಲ್ಲಿಯೂ ಬೆಲೆಗಳಲ್ಲಿ ವ್ಯತ್ಯಾಸ ಕಂಡುಬರುತ್ತೆ. ಮುಂದಿನ ವಾರವೂ ಚಿನ್ನದ ಬೆಲೆಗಳು ಏರಿಕೆಯತ್ತ ಮುಖ ಮಾಡಿವೆ ಎಂದು ಮಾರುಕಟ್ಟೆ ತಜ್ಞರು ಭವಿಷ್ಯ ನುಡಿದಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.